ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ದೂರ ದೂರ ಆಗಿ ಒಂದ್ ವರ್ಷದ ಮೇಲಾಯ್ತು. ಪ್ರೀತಿಸಿ ಮದುವೆಯಾಗಿದ್ದ ಜೋಡಿ ನಾಲ್ಕೇ ನಾಲ್ಕು ವರ್ಷ ಕೂಡ ಖುಷಿಯಾಗಿರ್ಲಿಲ್ಲ. ಏಳೇಳು ಜನ್ಮಕ್ಕೂ ನಾವೇ ಸತಿಪತಿಗಳಾಗಿರ್ತೀವಿ ಅಂತ ಸಪ್ತಪದಿ ತುಳಿದವರು ನಾಲ್ಕೇ ನಾಲ್ಕು ವರ್ಷಕ್ಕೆ ತಮ್ಮ ಸಂಸಾರದ ಯಾನವನ್ನ ಮೊಟಕುಗೊಳಿಸಿದ್ರು. ಪರಸ್ಪರ ಒಪ್ಕೊಂಡೆ ಕೋರ್ಟ್ ಮೆಟ್ಟಿಲೇರಿ ಒಂದೇ ಒಂದು ವಾರದಲ್ಲಿ ಮದುವೆ ಅನ್ನೋ ಬಂಧವನ್ನೇ ಮುರ್ಕೊಂಡಿದ್ರು. ಇದೆಲ್ಲ ಆಗಿ ಒಂದ್ ವರ್ಷ ಆಗೋಯ್ತು ಬಿಡಿ. ಎಷ್ಟು ದಿನ ಆದ್ರೂ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಯಾವ ಕಾರಣಕ್ಕೆ ದೂರ ದೂರ ಆದ್ರು ಅನ್ನೋದು ಇವತ್ತಿಗೂ ನಿಗೂಢ. ಎರಡ್ ಕುಟುಂಬಕ್ಕೆ ಬಿಟ್ರೆ ಹೊರ ಜಗತ್ತಿನ ಯಾರೊಬ್ರಿಗೂ ಅಸಲಿ ವಿಷಯ ಗೊತ್ತಿಲ್ಲ. ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ದೂರ ದೂರ ಆದಾಗ ಹತ್ತಾರು ಸುದ್ದಿ ಹಬ್ಬಿದ್ವು ಬಿಡಿ. ಮಕ್ಳು ವಿಷಯಕ್ಕೆ ಅಂದ್ರು, ಹೈಫೈ ಜೀವನಕ್ಕೆ ಅಂದ್ರು, ಆಮೇಲೆ ಏನೇನೋ ಇಲ್ಲ ಸಲ್ಲದ ಕಥೆ ಕಟ್ಟಿದ್ರು. ಆದ್ರೆ ಕೊನೆಗೊಂದು ದಿನ ಚಂದನ್ ಮತ್ತು ನಿವೇದಿತಾನೆ ಎಲ್ರ ಮುಂದೆ ಬಂದು ನಾವೇ ನಮ್ಮ ಮುಂದಿನ ಬದುಕನ್ನ ಸುಂದರವಾಗಿ ಇಟ್ಕೊಳ್ಬೇಕು ಅಂತ ಡಿವೋರ್ಸ್ ಪಡೀತಿದೀವಿ ಅಂದಿದ್ರು. ಇಷ್ಟಾದ್ರೂ ಕೂಡ ಇವರ ಡಿವೋರ್ಸ್ ರಹಸ್ಯ ಬಯಲಾಗ್ಲಿಲ್ಲ. ಇದೆಲ್ಲ ಇರ್ಲಿ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಚಂದನ್ ಶೆಟ್ಟಿಯ ಸಂಸಾರ ಛಿದ್ರ ಛಿದ್ರ ಆಗಿ ವರ್ಷ ಆಗೋಯ್ತು. ಚಂದನ್ ಶೆಟ್ಟಿ ತಂದೆ ತಾಯಿಗೆ ಇರೋದು ಇಬ್ರೇ ಮಕ್ಳು, ಇಬ್ರು ಕೂಡ ಗಂಡ್ಮಕ್ಳು. ಅದ್ರಲ್ಲಿ ಮೊದಲನೆಯವರೇ ಚಂದನ್ ಶೆಟ್ಟಿ. ಹೀಗಾಗಿ ಮನೆಗೆ ಬಲಗಾಲಿಟ್ಟು ಬಂದಿದ್ದ ಸೊಸೆಯನ್ನೇ ಮಗಳು ಅಂತ ಅನ್ಕೊಂಡಿದ್ರು. ಆದ್ರೆ ಅದ್ಯಾವ ಸಂಬಂಧವೂ ಬಹಳ ದಿನ ಉಳಿಲೇ ಇಲ್ಲ. ಈ ನೋವು ಇವತ್ತಿಗೂ ಈ ಕ್ಷಣದವರೆಗೂ ಚಂದನ್ ಶೆಟ್ಟಿಯ ತಾಯಿಯನ್ನ ಕಾಡ್ತಾ ಇದೆ. ಮಗನ ಪರಿಸ್ಥಿತಿಯನ್ನ ನೆನೆದು ಇವತ್ತಿಗೂ ಕಣ್ಣೀರಿಡ್ತಿದ್ದಾರೆ. ಯಾವ ಫಂಕ್ಷನ್ಗೆ ಹೋದ್ರು, ಯಾವ ಕಾರ್ಯಕ್ರಮಕ್ಕೆ ಹೋದ್ರು ಜನ ಚುಚ್ಚು ಮಾತಾಡ್ತಿದಾರಂತೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಕನ್ನಡ ಸೀಸನ್ 5ರ ಸ್ಪರ್ಧಿ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಡಿವೋರ್ಸ್ ಪಡೆದು ದೂರ ದೂರ ಆಗಿದ್ದಾಯ್ತು. ಇಬ್ರು ಈಗ ಬೇರೆ ಬೇರೆ ಜೀವನ ನಡೆಸ್ತಿದ್ದಾರೆ. ಆದ್ರೆ ಮಗನ ಜೀವನ ಹೀಗಾಯ್ತಲ್ಲ ಅಂತ ಚಂದನ್ ಶೆಟ್ಟಿ ತಾಯಿ ಎಂದಿಗೂ ಕಣ್ಣೀರಿಡ್ತಾ ಇದ್ದಾರೆ. ತಾಯಿಯ ಭಾವನಾತ್ಮಕ ಸ್ಥಿತಿಯ ಬಗ್ಗೆ Chandan Shetty for the first time ಮಾಹಿತಿ ಹಂಚಿಕೊಂಡಿದ್ದಾರೆ. ಗಾಯಕ ನಟ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಪ್ರೀತಿಸಿ ಮದುವೆಯಾಗಿದ್ದ ಜೋಡಿ ಅದ್ಯಾರ್ ಕಣಬಿತ್ತೋ ಗೊತ್ತಿಲ್ಲ. ಈ ಜೋಡಿಯ ದಾಂಪತ್ಯ ಜೀವನ 4 ವರ್ಷದಲ್ಲಿ ಕೊನೆಯಾಯಿತು. ಈ ಸಂದರ್ಭವನ್ನ ಇಬ್ರು ಕೂಡ ತುಂಬಾನೇ ನೀಟಾಗಿ ಹ್ಯಾಂಡಲ್ ಮಾಡಿದ್ರು. ಡಿವೋರ್ಸ್ ನಿರ್ಧಾರ ಅಷ್ಟು ಸುಲಭದ್ದಾಗಿರ್ಲಿಲ್ಲ. ಆದ್ರೂ ಕೂಡ ಇಬ್ರು ಮಾತುಕತೆ ನಡೆಸಿದ ಮೇಲೆ ಈ ನಿರ್ಧಾರ ತೆಗೆದುಕೊಂಡ್ವಿ ಅಂದಿದ್ರು. ಈ ಮೂಲಕ ಯಾರ ಮೇಲೂ ಒಬ್ರಿಗೊಬ್ರು ಆರೋಪ ಪ್ರತ್ಯಾರೋಪ ಮಾಡದೆ ದೊಡ್ಡತನ ಮೆರೆದಿದ್ರು.
ಆದ್ರೀಗ ಇದೇ ಚಂದನ್ ಶೆಟ್ಟಿ ತಮ್ಮ ಡಿವೋರ್ಸ್ ಕುರಿತು ತಮ್ಮ ತಾಯಿಯ ಭಾವನಾತ್ಮಕ ಸ್ಥಿತಿ ಬಗ್ಗೆ ಮಾತನಾಡಿದ್ದಾರೆ. ಇತ್ತೀಚೆಗೆ ನಮ್ಮ ತಾಯಿ ಯಾವುದೋ ಒಂದು ಮದುವೆಗೆ ಹೋಗು ಬಂದಿದ್ರು. ಮದುವೆಯಲ್ಲಿ ಎಲ್ರು ನಿಮ್ ಮಗನಿಗೆ ಹೀಗ್ ಆಗಬಾರದಿತ್ತು, ಒಳ್ಳೆ ಹುಡುಗನಿಗೆ ಹೀಗಾಗೋಗಿದೆ, ಇನ್ನೊಂದ್ ಮದ್ವೆ ಮಾಡ್ಸಿ ಅಂತ ತುಂಬಾ ಜನ ಹೇಳಿದ್ರಂತೆ. ಪರಿಚಯಸ್ಥರೆಲ್ಲ ಮಗನ ಮದ್ವೆ ವಿಷಯದ ಬಗ್ಗೆ ಮಾತನಾಡ್ತಿದ್ರಂತೆ. ಇದು ಚಂದನ್ ತಾಯಿಗೆ ತುಂಬಾ ನೋವಾಗಿತ್ತು. ಮದ್ವೆ ಕಾರ್ಯಕ್ರಮದಿಂದ ಸೀದಾ ಮನೆಗ್ ಬಂದವರು ಕಣ್ಣೀರಿಡ್ತಾ ಮಗನಿಗೆ ಫೋನ್ ಮಾಡಿದ್ರಂತೆ. ನಾನು ಎಲ್ಲೇ ಹೋದ್ರು ನಿನ್ ಮದ್ವೆ ಬಗ್ಗೆ ಚುಚ್ಚಿ ಮಾತನಾಡ್ತಾರೆ, ನೀನ್ ನೋಡಿದ್ರೆ ಮದ್ವೆ ಆಗಲ್ಲ ಅಂತಿದೀಯ, ನಾವು ಹೇಗೆ ಇಬ್ರು ಮಧ್ಯೆ ಇರೋದು ಅಂತ ಕಣ್ಣೀರಿಟ್ಟಿದ್ರಂತೆ. ಹೀಗಾಗಿ ಚಂದನ್ ಶೆಟ್ಟಿ ಎರಡನೇ ಮದುವೆ ಆಗೋದಕ್ಕೆ ನಿರ್ಧಾರ ಮಾಡಿದ್ರು. ಹೆತ್ತವರ ಬಳಿಯೂ ತಮ್ಮ ಎರಡನೇ ಮದುವೆ ಬಗ್ಗೆ ಮಾತು ಕೊಟ್ಟಿದ್ದಾರಂತೆ. ನಾನ್ ಮದುವೆ ಆಗೋದಿಲ್ಲ ಅಂತ ಹೇಳ್ತಾ ಇಲ್ಲ, ಅವರು ನನಗೆ ಒಳ್ಳೆ ಪಾರ್ಟ್ನರ್ ಅಂತ ಅನ್ಸ್ಬೇಕು, ಆಗ ಮದುವೆ ಆಗ್ತೀನಿ. ಈಗಾಗ್ಲೇ ಒಂದ್ಸಲ ಎಡವಿದ್ದೀನಿ, ಎರಡನೇ ಬಾರಿ ಆ ರೀತಿ ಆಗೋಕೆ ನಾನ್ ರೆಡಿ ಇಲ್ಲ. ಜೀವನದಲ್ಲಿ ನಾನೊಮ್ಮೆ ನೋವು ತಿಂದಿದ್ದೀನಿ, ಜೀವನದಲ್ಲಿ ಇನ್ನೊಮ್ಮೆ ಇಂಥ ಹೊಡೆತ ತಿನ್ನೋದಕ್ಕೆ ರೆಡಿ ಇಲ್ಲ. ನಮ್ಮನ್ನ ಅರ್ಥ ಮಾಡ್ಕೊಂಡು ಜೊತೆಗಿರುವವರು ಇದ್ರೆ ಲೈಫ್ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ತಾಯಿಗೆ ಹೇಳಿದ್ದಾರಂತೆ. ಅಷ್ಟೇ ಅಲ್ಲ, ನೀವೇ ಒಂದೊಳ್ಳೆ ಹುಡುಗಿಯನ್ನ ಹುಡುಕಿ ಅಂತಾನು ಹೇಳಿದ್ದಾರಂತೆ. ಆತ್ಮೀಯರೇ, ಚಂದನ್ ಶೆಟ್ಟಿಗೆ ಇವತ್ತು ಕೈ ತುಂಬಾ ಅವಕಾಶ ಇರಬಹುದು, ಎಷ್ಟೇ ದುಡ್ಡು ಕಳಿಬಹುದು, ಎಷ್ಟೇ ದುಡ್ಡು ಮಾಡಬಹುದು. ಆದ್ರೆ ಮಗನ ಪರಿಸ್ಥಿತಿ ಹೀಗಾಯ್ತಲ್ಲ ಅನ್ನೋ ನೋವು ಹೆತ್ತ ಕರುಳನ್ನು ಕಾಡದೇ ಇರಲ್ಲ. ಮಗನ ಸಂಸಾರ ಹೀಗಾಯ್ತಲ್ಲ, ಎಷ್ಟ್ ಚಿಕ್ಕ ವಯಸ್ಸಿಗೆ ಮದುವೆ ಮುರಿದು ಬಿತ್ತಲ್ಲ ಅನ್ನೋ ನೋವು ಇವತ್ತಿಗೂ ಕಾಡ್ತಾನೆ ಇದೆ. ಇದೇ ವಿಷಯವಾಗಿ ಆಗಾಗ ಕಣ್ಣೀರ್ ಹಾಕ್ತಾನೆ ಇರ್ತಾರಂತೆ. ಆಗ ಚಂದನ್ ಶೆಟ್ಟಿಯೇ ಸಮಾಧಾನ ಮಾಡ್ತಾರಂತೆ. ಸದ್ಯದ್ರಲ್ಲೇ ಎಲ್ಲ ಒಳ್ಳೇದಾಗುತ್ತೆ, ನೀವು ತೋರಿಸಿದ ಹುಡುಗಿಯನ್ನ ಮದುವೆ ಆಗ್ತೀನಿ ಅಂದಿದ್ದಾರೆ. ಹೀಗಾಗಿ ಮನೆಯಲ್ಲೇ ಹುಡುಗಿ ನೋಡ್ತಿದ್ದಾರೆ. ಎಲ್ಲ ಓಕೆ ಆದ್ರೆ ಚಂದನ್ಗೆ ಮತ್ತೊಮ್ಮೆ ಕಂಕಣ ಭಾಗ್ಯ ಕೂಡಿ ಬರೋದ್ರಲ್ಲಿ ಅನುಮಾನವೇ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.